ಯಾಕಂದರೆ ನೀವು ಜೈಲಿಗೆ ಹೋಗಿ ಬಂದದ್ದನ್ನು ನಾನು ಇಷ್ಟೊತ್ತು ಯಾಕೆ ನಿಮ್ಮ ಹತ್ರ ಕೆದಕ್ತಾ ಇದ್ದೇನೆ ಅಂದರೆ, ಸಾರ್ವಜನಿಕರಿಗೆ ಜೈಲು ಅನ್ನೋದು ಸಿನಿಮಾದ ಪರಿಕಲ್ಪನೆ.
ಹ್ಞೂ ಹೌದೌದೌದೌದು.
ಸಹಜವಾದ ಜೈಲು ಹೇಗಿದೆ ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ.
ಹ್ಞೂ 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 ನೈಂಟಿ ನೈನ್ ಪರ್ಸೆಂಟ್ ಮಾಧ್ಯಮದವ್ರಿಗೆ ಗೊತ್ತಿಲ್ಲ.
ನೈಂಟಿ ನೈನ್ ಪರ್ಸೆಂಟ್ ಗೊತ್ತಿಲ್ಲ. ಈಗ
ಅವನು ಹೇಳಿರೋ ಸು ಅವನು ಹೇಳಿರೋ ಸತ್ಯ, ಅವಳು ಹೇಳಿರೋ ಸ್ಟೋರಿ. ಅವ್ನು ಫಸ್ಟ್ ಹೇಳ್ಬೇಕಂದ್ರೆ ನಾನು ಹೇಳಿದೆ, ಅವ್ನು ನನ್ನ ಹತ್ರ ಒಬ್ಬರ ಹತ್ರ ಮಾತಾಡ್ತಾ ಇದ್ದಾರೆ. ಮರಣ ಮೂರ್ನಾಲ್ಕು ಮರಣದಂಡನೆ ಆಗಿದೆ, ಮೂರ್ನಾಲ್ಕು ಜೈಲು ಇದು ಜೀವಾವಧಿ ಶಿಕ್ಷೆ ಆಗಿ ನನ್ನ ಹತ್ರ ಒಬ್ಬನ ಹತ್ರ ಮಾತಾಡ್ತಾ ಇದ್ದವನು. ಹೋದಾಗ ನೀನು ಮದುವೆ ಮಾಡ್ಕೊತೀಯಾ ಇಲ್ಲ ನಾನು ನದಿಗೆ ಹಾರ್ಬಿಟ್ಟು ಸಾಯಿಲ್ಲ ಅಂತ ಅವಳು ಹೇಳಿದ್ದಾಳೆ. ಆವಾಗ ಅವನೇನು ಹೇಳಿದ್ದಾನೆ, ಬೇಡಮ್ಮ ನಾನು ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಿ ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಆಗ ಮಾತಾಡ್ತಾ ಮಾತಾಡ್ತಾ ಅವಳು ಅಲ್ಲಿ ನದಿಗೆ ಹಾರ್ಬಿಟ್ಟಿದ್ದಾಳೆ.
ಹಾರ್ಬಿಟ್ಟು
ಜಾದೇಶ್ವರ ನೂರಾರು ಕೋಟಿಗಿದ್ದಾನೆ ಕೌಳನ್ನು. ಅವ್ರ ತಮ್ಮ ಮರ್ಡರ್ ಮಾಡಿಸಿದ್ದು, ಅವನು ಬೇರೆ ಕಡೆ ಇದ್ದ, ಅವನು ಅವನು ಇನ್ವಾಲ್ವ್ ಆಗಿಲ್ಲ. ಏನು ಇಲ್ಲ ಇದ್ರೇನು ಕೇಸಲ್ಲಿ ಅವನು ದುಶ್ಮನ್ ಇದೆ ಅಂತಂದರೆ ಅವನು ಎ ಒನ್ ಎ ಟೂನೋ ಮಾಡ್ತಾರೆ. ಅವ್ನು ಕೇಳ್ದ, ಸಾಹೇಬ್ರೆ ನಮಗೊಂದು ಏಟು ಬೀಳಬಾರ್ದು ಅಂತ ನಾವು ಪೊಲೀಸವರಿಗೆ ಹತ್ತು ಲಕ್ಷ ಕೊಟ್ಟಿದ್ದೀವಿ. ಇನ್ನೂ
ಇದೇ ಇದೇ ಥರ ಈಗ ನನಗೆ ನನಗೆ ಸೈನೈಡ್ ಮೋಹನ್ನು ಆ ಥರದ್ದೆಲ್ಲ ಕೆಲವರು ಕೇಳಿದ್ದೇವೆ ನಾವು.
ಹಾಂ ಹಾಂ ದೊಡ್ಡ
ಆಮೇಲೆ ಅಜೀಮ್ ಅಜೀಮ್ ಅವರ ಪ್ರಕರಣ ಆ ಥರದ್ದೆಲ್ಲ ಸ್ವಲ್ಪ ಸ್ವಲ್ಪ ಅಂದರೆ ಇಪ್ಪತ್ತು ಮೂವತ್ತು ಕೇಸ್ಗಳನ್ನು ಕೊಲೆ ಕೇಸನ್ನು ಹಾಕಿ ಅವರನ್ನು ಒಳಗೆ ಹಾಕಿದ್ದು.
ಹಾಂ
ಆದರೆ ಅದರ ಮೂಲ ಬಹಳ ಆಶ್ಚರ್ಯಕರವಾಗಿದೆ ಅನ್ನುವಂಥದ್ದು.
ಸರ್, ಇವಾಗ ನಾನು ದಂಡುಪಾಳ್ಯದವ್ರ ಬಗ್ಗೆ ಮಾತಾಡ್ತೀನಿ.
ಹ್ಞೂ
ಎಲ್ಲರ ಬಗ್ಗೆ ಮಾತಾಡ್ಬೋದು. ಆ್ಯಕ್ಚುಲಿ ಆ ಜನಗಳು ದೃಷ್ಟಿಯಲ್ಲಿ ಅವರು
ನೀವು ಆ ಸೈನೈಡ್ ಇವ್ರ ಬಗ್ಗೆ ಒಂದು ಮಾತಾಡಿ ದಂಡುಪಾಳ್ಯಕ್ಕೆ ಬನ್ನಿ.
ಸೈನೈಡ್ ಮೋಹನ್ನು
ಹ್ಞೂ ಯಾಕೆಂದರೆ ಅದು ನೇತ್ರಾವತಿಯಲ್ಲಿ ನಾನು ನಡೆದ ಧರ್ಮಸ್ಥಳಕ್ಕೆ ಲಿಂಕ್ ಇದೆ ಅದಕ್ಕೆ.
ಸೈನೈಡ್ ಮೋಹನ್ ನೋಡಿ ಸರ್, ಇವಾಗ ಮಾತಾಡ್ತೀನಿ ನಾನು, ಮಾತಾಡೋಕ್ಕೇನಿಲ್ಲ. ಆ್ಯಕ್ಚುಲಿ ನನಗೆ ಅವರು ಪರ ಮಾತಾಡಿದ್ರು ನನಗೇನು ಲಾಭ ಇಲ್ಲ, ಅವ್ರ ವಿರೋಧ ಮಾತಾಡಿದ್ರು ನನಗೇನು ಇದ್ದನ್ನು ಇದ್ದದ್ದನ್ನು ಇದ್ದ
ಅಲ್ಲ, ಇದ್ದದ್ದನ್ನು ಇದ್ದಾಗೆ. ಯಾಕೆಂದರೆ ಒಬ್ಬ ನೀವು ಒಬ್ಬ ನಿರ್ದೇಶಕರು ಹೌದು, ನಿಮಗೊಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ.
ಅದೇ ಅದೇ ಅದೇ
ಯಾಕೆಂದರೆ ನೀವು ಜೈಲಿಗೆ ಹೋಗಿ ಬಂದದ್ದನ್ನು ನಾನು ಇಷ್ಟೊತ್ತು ಯಾಕೆ ನಿಮ್ಮ ಹತ್ರ ಕೆದಕ್ತಾ ಇದ್ದೇನೆ ಅಂದರೆ, ಸಾರ್ವಜನಿಕರಿಗೆ ಜೈಲು ಅನ್ನೋದು ಸಿನಿಮಾದ ಪರಿಕಲ್ಪನೆ.
ಹ್ಞೂ ಹೌದೌದೌದೌದು.
ಸಹಜವಾದ ಜೈಲು ಹೇಗಿದೆ ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ.
ಹ್ಞೂ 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 ನೈಂಟಿ ನೈನ್ ಪರ್ಸೆಂಟ್ ಮಾಧ್ಯಮದವ್ರಿಗೆ ಗೊತ್ತಿಲ್ಲ.
ನೈಂಟಿ ನೈನ್ ಪರ್ಸೆಂಟ್ ಗೊತ್ತಿಲ್ಲ. ಈಗ ನೀವೇ ಹೇಳ್ತೀರಿ ಒಂದು ಅಲ್ಲಿ ಕೊಡುವ ಬಟ್ಟೆಗೆ ನಂಬರ್ ಇರುವುದಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಲ್ಪನೆಯಲ್ಲಿ ಏನಿದೆ?
ನಂಬರ್ ಇದೆ ಅಂತ.
ಹಾಂ, ಸೊ ಅದು ಅದು ಅಲ್ಲ ಅಂದರೆ ಅಷ್ಟರ ಮಟ್ಟಿಗೆ ನಮಗೆ ಅಜ್ಞಾನ ಇದೆ.
ಹ್ಞೂ
ಹಾಗಾಗಿ ಅಲ್ಲಿದ್ದವರ ಪಾಡೇನು? ಕೆಲವರು ಅಲ್ಲಿದ್ದಾರೆ, ಜೀವಾವಧಿ ಶಿಕ್ಷೆ ಆಯ್ತಂತೆ, ಮರಣದಂಡನೆ ಆಯ್ತಂತೆ ಅಂತಾರೆ, ಅಂತೇವೆ ನಾವು.
ಹ್ಞೂ ಅವರು ಕೆಲವರು ಮನಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಹೆಂಗೆ ಸ್ಟ್ರಾಂಗ್ ಆಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ.
ಹ್ಞೂ ಅಲ್ಲ, ಅದು ಒಂದು ಪ್ರತ್ಯೇಕ.
ಹಾಂ,
ಆದರೆ ಅವನು ನಿಜವಾಗ ಅಪರಾಧಿನೇ ಅಲ್ವಲ್ಲ.
ಹಾಗ ಅಲ್ಲ, ಅಪರಾಧಿನೇ ಹುಚ್ಚರಾಗ್ತಾರೆ ಕೆಲವರು.
ನಾನು ಅದನ್ನೇ ಹೇಳ್ತಾ ಇದ್ದೆ, ಅದನ್ನೇ ಹೇಳ್ತಾ ಇರೋದು.
ಹಾಂ
ಅದಕ್ಕಾಗಿ ಈ ಸೈನೈಡ್ ಮೋಹನು ಅಥವಾ ಈ ಥರದ್ದು ಒಂದು ಎರಡು ಪ್ರಕರಣ ಹೇಳಿದರೆ.
ಹ್ಞೂ ಇದೊಂದು ಹೇಳ್ತೀನಿ ಸರ್, ಎರಡು ಪ್ರಕರಣ ಹೇಳ್ತೀನಿ ನಾನು. ಸೈನೈಡ್ ಮೋಹನ್ ಆ್ಯಕ್ಚುಲಿ ಏನು ಗೊತ್ತಾ ಸರ್, ಇದು ಹೇಳೋಕ್ಕಿಂತ ಮುಂಚೆ ನಾನು ಏನು ಹೇಳ್ತೀನಿ ಅಂದರೆ, ಈ ಸೈನೈಡ್ ಮೋಹನು ದಂಡುಪಾಳ್ಯದವ್ರನ್ನ ಅವರೆಲ್ಲ ಹೆಂಗೆ ಬಿಂಬಿಸ್ಬಿಟ್ಟಿದ್ದಾರೆ ಅಂದರೆ ಸರ್, ಅವ್ರನ್ನ ಪಬ್ಲಿಕ್ಕಲ್ಲಿ ಅವ್ರು ಏನಾದರೂ ಸಿಕ್ಕಿದ್ರೆ ಕಲ್ಲೊಡೆದು ಸಾಯಿಸ್ಬೇಕು ಅನ್ನೋ ರೀತಿ ಪೊಲೀಸವರು ಬಿಂಬಿಸಿದ್ದಾರೆ.
ಕಲ್ಲೊಡೆದು ಸಾಯಿಸ್ಬೇಕು,
ಅರ್ಥ ಆಯ್ತಾ ಸರ್? ಆದರೆ ನಾನು ಅದನ್ನು ನನ್ನ ಸತ್ಯ ಮಾತಾಡಿದ್ರು ಕೂಡ ಯಾರೂ ನಂಬಲ್ಲ. ಒಂದು ವಿಷಯ, ಯಾರು ನಂಬಲಿ ನಂಬದೆ ಹೋಗಲಿ, ಒಂದಲ್ಲ ಒಂದು ದಿವಸ ಅವರು ಕೂಲಂಕ್ ಸರ್, ನಾನು ಹೇಳಿದ್ದು ನಂಬೋದು ಬೇಡ ಸರ್, ನೀವು ಹೇಳಿದ್ದು ನಂಬೋದು ಬೇಡ, ಅಲ್ಲಿ ಬೇರೆಯವ್ರದ್ದು ನಂಬರ್ ಅವ್ರದ್ದು ಒಂದು, ಅವರು ಯಾರು ಸೈನೈಡ್ ಮೋಹನ್ ಬಗ್ಗೆ ಇದುವರೆಗೆ ಯಾರೂ ಮಾತಾಡಿಲ್ಲ. ನಾನು ಒಂದು ಇದರಲ್ಲಿ ಇದು ಮಾಡಿದಾಗ ಕೆಲವರು ಏನೋ ಮಾತಾಡಿದ್ದಾರೆ ಸರ್. ಅವನು ಒಬ್ಬ ಶಿಕ್ಷಕ, ಓಕೆ, ಶಿಕ್ಷಕ ಆ ರೀತಿ ಅವನು ರೇಪಿಸ್ಟ್ ಆಗಿದ್ದರೆ ಅವನು ಸ್ಕೂಲಲ್ಲೇ ಅವನು ಏನೋ ಒಂದು ಘಟನೆಗಳು ಇರ್ಬೋದಾಗಿತ್ತು, ಆಗಲೇಬೇಕಾಗಿತ್ತು.
ಆಗಲೇಬೇಕು, ಆಗಲೇಬೇಕು.
ಆದರೆ ಸ್ಕೂಲಲ್ಲಿ ಅವನದೇನು ಘಟನೆ ಇಲ್ಲ. ಅವನಿಗೆ ಮದುವೆ ಆಗಿತ್ತು, ಮದುವೆ ಆಗಿತ್ತು ಒಂದೋ ಎರಡೋ ಮದುವೆ ಆಗಿತ್ತು ಒಂದನ್ಸುತ್ತೆ. ಆವಾಗ ಅಲ್ಲಿ ಅವನು ಶಿಕ್ಷಕ ನೋಡೋಕೆ ತುಂಬ ಸುಂದರವಾಗಿದ್ದ, ಹ್ಯಾಂಡ್ಸಮ್ ಆಗಿದ್ದ. ಅದು ಆ ಇನ್ಫ್ಯಾಚುಯೇಷನ್ ಆಗುತ್ತೆ ವಯಸ್ಸಲ್ಲಿ, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತೈದು ವಯಸ್ಸಲ್ಲಿ, ಮೂವತ್ತು ವರ್ಷದವರೆಗೂ ಇನ್ಫ್ಯಾಚುಯೇಷನ್, ನಲವತ್ತು ವರ್ಷಕ್ಕೂ ಆಗುತ್ತೆ, ಕೆಲವರು ಅರವತ್ತು ವರ್ಷದವರೆಗೂ ಇನ್ಫ್ಯಾಚುಯೇಷನ್ ಇರುತ್ತೆ. ಆ ಸಂದರ್ಭದಲ್ಲಿ ಯಾರೋ ಒಂದು ನರ್ಸ್ ನೋಡಿದ್ದಾಳೆ. ನೋಡಿದ ತಕ್ಷಣ ಅವ್ರಿಗೆ ಇವರಿಗೆ ಲವ್ ಆಗಿದೆ. ಲವ್ ಆದ ತಕ್ಷಣವೇ ಅವಳು ಅವನು ಹೇಳಿರೋ ಸು ಅವನು ಹೇಳಿರೋ ಸತ್ಯ, ಅವಳು ಹೇಳಿರೋ ಸ್ಟೋರಿ. ಅವ್ನು ಫಸ್ಟ್ ಹೇಳ್ಬೇಕಂದ್ರೆ ನಾನು ಹೇಳಿದೆ, ಅವ್ನು ನನ್ನ ಹತ್ರ ಒಬ್ಬರ ಹತ್ರ ಮಾತಾಡ್ತಾ ಇದ್ದಾರೆ. ಮರಣ ಮೂರ್ನಾಲ್ಕು ಮರಣದಂಡನೆ ಆಗಿದೆ, ಮೂರ್ನಾಲ್ಕು ಜೈಲು ಇದು ಜೀವಾವಧಿ ಶಿಕ್ಷೆ ಆಗಿ ನನ್ನ ಹತ್ರ ಒಬ್ಬನ ಹತ್ರ ಮಾತಾಡ್ತಾ ಇದ್ದವನು. ಯಾಕಂದರೆ ಅಲ್ಲಿ ಮರಣದಂಡನೆ ಆದವ್ರನ್ನ ಜಾಸ್ತಿ ಯಾರ ಹತ್ರ ಬೆರೆಯೋಕ್ಕೆ ಬಿಡಲ್ಲ, ಅವ್ರನ್ನ ಸಪ್ರೇಟಾಗಿ ಇದಾಗ್ತಾರೆ. ಅವನು ಎಲ್ಲ ಬೆಳಗಾವಿ ಇಲ್ಲಿಂದ ಬೆಂಗಳೂರು ಏನೋ ಕೇಸ್ ಮೇಲೆ ಏನೋ ಇದೆ ಒಂದು ವಾದ ಆರ್ಗ್ಯುಮೆಂಟ್ ಇತ್ತು. ಆರ್ಗ್ಯುಮೆಂಟ್ ಅಂತಂದರೆ ಅವನೇ ಓದ್ತಾ ಇದ್ದ, ಅವನೇ ಲಾ ಅಲ್ಲೇ ಓದ್ಬಿಟ್ಟು ಅವನೇ ವಾದ ಮಾಡ್ತಾಯಿದ್ದ, ಅವನ ಕೇಸ್ಗಳನ್ನ ಅವನೇ ವಾದ ಮಾಡ್ತಾಯಿದ್ದ. ಅಲ್ಲಿ ಇದಾದಾಗ ಅವ್ನು ನಾನು ಏನು ಹೇಳಿದೆ, ನಿಜ ಹೇಳಪ್ಪ, ಸುಳ್ಳು ಹೇಳ್ಬಾರ್ದು ನನಗೆ ಅಂತಂದು. ಅವ್ನು ಹೇಳ್ದ, ನನಗೆಲ್ಲ ಆಗೋಗ್ಬಿಟ್ಟಿದೆ, ನನಗೆಲ್ಲ ನಾನು ಮರಣದಂಡನೆ ಆಗಿದೆ, ಇವಾಗ ನಾನು ನಿಜ ಹೇಳಿದ್ರು ಸುಳ್ಳು ಹೇಳಿದ್ರು ನಿಮ್ಮಿಂದ ನಮಗೇನು ಲಾಭ ಇಲ್ಲ, ನಷ್ಟವೂ ಇಲ್ಲ, ಆದರೆ ಸತ್ಯ ಗೊತ್ತಾಗಲಿ ಜನಗಳಿಗೆ, ನಿನಗೆ ನಿಮಗೆ ಸತ್ಯ ಗೊತ್ತಾಗಲಿ ನಂದೇನು ಅಂತ.
ಲಾಭವೂ ಇಲ್ಲ, ನಷ್ಟವೂ ಇಲ್ಲ,
ಅವನು ಏನೇನೋ ಹೇಳ್ದ, ಅವೆಲ್ಲ ಹೇಳ್ಬಿಟ್ರೆ ಅದಾಗದೆ. ನಾನು ಮೈನ್ ಮೈನ್ ಕೆಲವು ವಿಷಯಗಳು ಮಾತ್ರ ಹೇಳ್ತೀನಿ. ಅಲ್ಲಿ ನಾನು ಒಂದು ಹುಡುಗಿ ಲವ್ ಆಯಿತು. ಲವ್ ಆದ ತಕ್ಷಣವೇ ಅವಳು ಅವಳೇ ಫೋರ್ಸ್ ಮಾಡಿದ್ದಾಳೆ, ಇವನೇನು ಅಷ್ಟು ಇದಿಲ್ಲ, ಅವನೇ ಫೋರ್ಸ್ ಮಾಡಿದ್ದಾನೆ. ಫೋರ್ಸ್ ಮಾಡಿದ ತಕ್ಷಣ, ಇಲ್ಲಮ್ಮ ನನಗೆ ಮದುವೆ ಆಗಿದೆ ಅಂತ. ಎಂಥವನಿಗೂ ಒಂದು ಹುಡುಗಿ, ಒಂದು ಒಳ್ಳೆಯ ಸುಂದರವಾದ ಹುಡುಗಿ ಇದಾದಾಗ ಅವನು ಆಲ್ರೆಡಿ ಅಟ್ರಾಕ್ಟ್ ಆಗೇ ಆಗ್ತಾನೆ. ಅದು ತಪ್ಪು. ಅವ್ನು ಕೆಲವ್ರು ಕೇಳ್ತಾರೋ, ಹೆಂಡ್ತಿದ್ದು ಯಾಕೆ ಇದಾದ, ದೊಡ್ಡ ದೊಡ್ಡ ಮಾಜಿ ಮ ಗೊತ್ತಲ್ಲ ಎಷ್ಟೆಷ್ಟು ಮಿನಿಸ್ಟ್ರುಗಳು ಎಲ್ಲ ಏನೇನು ಮಾಡಿದ್ದಾರೆ ಅಂತ.
ಎಲ್ಲ ಗೊತ್ತು ನಮಗೆ.
ಹ್ಞೂ ಆ ಥರ ಇದಾಗಿದೆ.
ಹ್ಞೂ
ಹೆಂಗೋ ಲವ್ ಆಗಿದೆ. ಲವ್ ಆದ ತಕ್ಷಣ ನಾನು ಮದುವೆ ಮಾಡ್ಕೊಳ್ಳಲ್ಲ, ನನಗೆ ಆಲ್ರೆಡಿ ಮದುವೆ ಆಗಿದೆ ಅಂತ ಹೇಳಿದ್ದಾನೆ. ಒಂದು ಸಲ ಇವರು ರೂಮು ಬುಕ್ ಮಾಡಿದ್ದಾರೆ, ಆ ಒಪ್ಪಿದ್ದಾಳೆ, ಅವಳೇ ಕರ್ಕೊಂಡು ಹೋಗಿರೋದು.
ಅವಳು ಅದಕ್ಕೆ ಒಪ್ಪಿದ್ದಾಳೆ, ಹಾಂ, ಮದುವೆ ಬೇಡ.
ಮದುವೆ ಮದುವೆ ಬೇಡ, ನಾವು ಫ್ರೆಂಡ್ಶಿಪ್ಪಲ್ಲಿರೋಂತ ಅವಳು ಒಪ್ಕೊಂಡಿದ್ದಾಳೆ. ಅಲ್ಲಿ ಏನಾಗ್ಬಿಡ್ತು, ಅಲ್ಲಿ ಅವತ್ತು ಅವು ಅವತ್ತು ಒಂದು ಆ ಒಂದು ಸಂದರ್ಭ ಆ ದಿನ ಕಳೆದ ಮೇಲೆ ಅವಳು ತುಂಬ ಅಟ್ರ, ಅವನು ತುಂಬ ಅವನು ಅವನಿಗೆ ಫಿದಾಗ್ಬಿಟ್ಟಿದ್ದಾಳೆ ಅವಳು. ನನಗೆ ಇವನು ಬೇಕೇ ಬೇಕು ಅನ್ನೋ ಥರ ಅವಳು ಆ ರೂಮಲ್ಲಿ ಆ ಒಂದು ದಿನ ಕಳೆದೋದ್ಮೇಲೆ ಅವಳು ಬೇಕೇ ಬೇಕು ಅನ್ನೋ ರೇಂಜಿಗೆ ಅವಳು ಹೋಗ್ಬಿಟ್ಟಿದ್ದಾಳೆ. ಅವನು ಅದೇ ರೀತಿ ಟಾರ್ಚರ್ ಆಗಿದೆ ಅವನಿಗೆ. ಟಾರ್ಚರ್ ಒಂದು ಸಲ ಧರ್ಮಸ್ಥಳಕ್ಕೆ ಹೋಗೋಣ ಬಾ ಅಂತ ಧರ್ಮಸ್ಥಳಕ್ಕೆ ಹೋಗಿದ್ದ. ಧರ್ಮಸ್ಥಳಕ್ಕೆ ಹೋದಾಗ ನೀನು ಮದುವೆ ಮಾಡ್ಕೊತೀಯಾ ಇಲ್ಲ ನಾನು ನದಿಗೆ ಹಾರ್ಬಿಟ್ಟು ಸಾಯಿಲ್ಲ ಅಂತ ಅವಳು ಹೇಳಿದ್ದಾಳೆ. ಆವಾಗ ಅವನೇನು ಹೇಳಿದ್ದಾನೆ, ಬೇಡಮ್ಮ ನಾನು ಹೇಳಿದ್ದೀನಿ, ಮೊದಲೇ ಹೇಳಿದ್ದೀನಿ ಮದುವೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಆಗ ಮಾತಾಡ್ತಾ ಮಾತಾಡ್ತಾ ಅವಳು ಅಲ್ಲಿ ನದಿಗೆ ಹಾರ್ಬಿಟ್ಟಿದ್ದಾಳೆ.
ಹಾರ್ಬಿಟ್ಟು
ಹಾರ್ಬಿಟ್ಟಿದ್ದಾಳೆ. ಆವಾಗ ಅಲ್ಲೇ ಇರೋರೆಲ್ಲ ರೆಸ್ಕ್ಯೂ ಅದೆಲ್ಲ ರೆಸ್ಕ್ಯೂ ಮಾಡಿದ್ದಾರೆ, ಬಚಾವ್ ಮಾಡಿದ್ದಾರೆ.
ಬಚಾವ್ ಮಾಡಿದ್ದಾರೆ.
ಬಚಾವ್ ಮಾಡಿ ಅಲ್ಲೊಂದು ಕಂಪ್ಲೇಂಟ್ ಆಗಿದೆ. ಎಲ್ಲೇ ನಾವು ಸೆಲ್ಫ್ ಸೂಸೈಡ್ಗೆ ಕಂಪ್ಲೇಂಟ್ ಆಗುತ್ತೆ, ಈ ಥರ ಈ ಥರ ಈ ಒಂದು ಘಟನೆ, ಈ ಥರ ಮೋಹನ್ ಅನ್ನೋ ವ್ಯಕ್ತಿ ಕರ್ಕೊಂಬಂದ ಮದುವೆಗೆ ಏನೋ ಒಂದು ಅದೇನು ಕೇಸು ಒಂದು ಅಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಎಫ್ ಐ ಆರ್ ಆಗಿದೆ ಅಷ್ಟೇ. ಆ ಹುಡುಗಿ ಸ್ವಲ್ಪ ದಿನಗಳ ನಂತರ ಎಲ್ಲೋ ಒಂದು ಜಾಗದಲ್ಲಿ ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ, ವಿಷ ಕುಡಿದು ಆತ್ಮಹತ್ಯೆ ಮಾಡ್ಬೋದು. ಕೇಳಿದ ನೀವು ಆಗಿಲ್ಲ, ಇಲ್ಲ ರೂಮ್ ಹಾಕಿದ್ರೋ ಏನೋ ಗೊತ್ತಿಲ್ಲ, ನೀನು ಬೇಡ ಅಂತ ಅವನು ಹೊರಟೋಗಿರ್ಬೋದು, ಇಲ್ಲ ಅವಳು ಸಿದ್ಧವಾಗಿ ಏನೋ ಇದು ತೊಗೊಂಬಂದಿರ್ಬೋದು, ಒಟ್ಟಲ್ಲಿ ಆತ್ಮಹತ್ಯೆ ಅವಳು ವಿಷ ಕುಡಿದು ಸತ್ತೋಗ್ಬಿಟ್ಟಿದ್ದಾಳೆ. ವಿಷ ಕುಡಿದು ಸತ್ತೋದಾಗ ಪೊಲೀಸರಿಗೆ ಆ ಆ ಸಂದರ್ಭದಲ್ಲಿ ಅಲ್ಲೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಮರ್ಡರ್ ಕೇಸು, ಬರೀ ಲೇಡೀಸು, ನೇತ್ರಾವತಿ ಆ ಸರೌಂಡಿಂಗಲ್ಲಿ, ಮಂಗಳೂರು ಆ ಇದರಲ್ಲಿ ಆ ಸರೌಂಡಿಂಗ್ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಹುಡುಗಿರ್ದು ಕೊಲೆ ಆಗಿರೋದು, Rape and murder ಬರುತ್ತೆ.
ಎಲ್ಲಿ? ನೇತ್ರಾವತಿ rape and murder.
ರೇಪಲ್ಲ, ವಿಷ ಕೊಟ್ಟು ಸಾಯಿಸಿರೋದು, ವಿಷ ಕೊಟ್ಟು ಸಾಯಿಸಿರೋದು ಬರುತ್ತೆ, ರೇಪು ಇರ್ಬೋದೇನೋ.
ಹಾಂ ಹಾಂ
ಆ ಥರ ಇಪ್ಪತ್ತೆರಡು ಮರ್ಡ್ರ್ ಈ ಕೇಸ್ಗಳು ಬರ್ತವೆ ಸರ್. ಅದು ಏನಾಯಿತು ಅವನು ಹೇಳಿದ್ದು ಸರ್, ತುಂಬ ಪ್ರೆಷರ್ ಇತ್ತು ಪೊಲೀಸ್ ಅವ್ರಿಗೆ. ನನಗೆ ಇವಳು ಸಾಯಿಸೋಳ್ದು ಹಿನ್ನೆಲೆ ಏನು ಅಂತ ತಿಳ್ಕೊಂಡಾಗ ಇವಳ್ದೊಂದು ಕಂಪ್ಲೇಂಟು ಧರ್ಮಸ್ಥಳದಲ್ಲಾಗಿತ್ತು. ಧರ್ಮಸ್ಥಳ ಆ ಒಂದು ಹಿಡ್ಕೊಂಡು ಆ ಒಂದು ಯಾರು ಮೋಹನ್ ಅನ್ನೋ ನನ್ನ ಹುಡ್ಕೊಂಬಂದರು, ಈ ಇಪ್ಪತ್ತೆರಡು ಕೇಸು ಇವನೇ ಮಾಡಿದ್ದು ಅಂತ ನನ್ನ ಎಲ್ಲ ಇದು ಮಾಡಿ ಇದು ಮಾಡಿದ್ರು. ಪೊಲೀಸವ್ರು ಏನೇನು ಮಾಡಿದ್ದಾರೆ ಏನೇನಂದು ಎ ಟು ಝೆಡ್ ಹೇಳ್ದ ಅವನು. ಅದು ಎಷ್ಟರ ಮಟ್ಟಿಗೆ ಹೇಳ್ಬೇಕೋ ಸತ್ಯ ಎಷ್ಟು ಮಟ್ಟಿಗೆ ಹೇಳ್ಬೇಕೋ ಗೊತ್ತಿಲ್ಲ, ಸ್ವಲ್ಪ ಮೈನ್ ಮೈನಾಗಿ ಹೇಳ್ತೀನಿ.
ಹ್ಞೂ
ಆವಾಗ ಎಲ್ಲ ಚಾರ್ಜ್ ಶೀಟೆಲ್ಲ ಹಾಕಿದ್ದಾರೆ. ಚಾರ್ಜ್ ಶೀಟೆಲ್ಲ ಹಾಕಿ ಎಸ್ ಪಿ ಹತ್ರ ತೊಗೊಂಡೋಗಿದ್ದಾರೆ. ಅಂದರೆ ಎಸ್ ಪಿಗೆಲ್ಲ ಇದು ಮಾಡಿದ್ದಾರೆ, ಸರ್ ಹಿಂಗೆ ನೀವು ಹೇಳ್ದಂಗೆ ಮಾಡಿದ್ದೀವಿ ಅಂತ.
ಹ್ಞೂ
ಚಾರ್ಜ್ ಶೀಟ್ ಎಸ್ ಪಿ ಓದ್ರಂತೆ. ಹೋದ್ರೆ ನೀವೇನು ಹುಚ್ಚರ, ಜಡ್ಜ್ ಉಗಿತಾರೆ ನಿಮ್ಮ ಮುಖಕ್ಕೆ ಅಂತ. ಏನು ಸರ್, ಇಪ್ಪತ್ತೆರಡು ಕೊಲೆ ಒಬ್ಬನೇ ಮಾಡಿರ್ಬೇಕಂದ್ರೆ ಅವನು ಹುಚ್ಚ ಇರಬೇಕು, ಇಲ್ಲ ಸೈಕೋ ಇರಬೇಕು. ಅವನು ಶಿಕ್ಷಕ, ಅವನು ಆರಾಮಾಗಿದ್ದಾನೆ, ಅವ್ನು ಹೆಂಗೆ ಸಾಯ್ಸೋಕ್ಕೆ ಸಾಧ್ಯ? ಅದಕ್ಕೆ ಜಡ್ಜು ಒಪ್ಪಲ್ಲ, ಮರ್ಡರ್ ಫಾರ್ ಗೇನ್ ಅಂತ ಬರೀರಿ ಅಂತಂದ್ಬಿಟ್ಟು ಆ ಒಂದು ಸೆಂಟೆನ್ಸ್ ಬರೆಸ್ತಾರಂತೆ, ಎಸ್ ಪಿನೇ ಬರೀ ಬರೆಸ್ತಾರಂತೆ ಅವ್ರ ಕೈಲಿ. ಬರೆಸಿ ಈ ಥರ ಎಲ್ಲ ಆಯಿತು, ಈ ಥರ ಎಲ್ಲ ಆಯಿತು. ಒಂದು ಸುಮಾರು ಕೇಸ್ಗಳಲ್ಲಿ ಮರಣದಂಡನೆ ಆಗಿದೆ, ಸುಮಾರು ಕೇಸ್ಗಳ ಜೀವಾವಧಿ ಶಿಕ್ಷೆ ಆಗಿದೆ ಸರ್. ಮ್ಯಾಕ್ಸಿಮಮ್ ಕೇಸ್ಗಳಲ್ಲಿ ಪೊಲೀಸವ್ರು, ನಾನು ಹೇಳ್ತೀನಿ ದಂಡುಪಾಳ್ಯಕ್ಕೆ ಬರ್ತೀನಿ ಆಮೇಲೆ, ಹಾಂ ಈ ಥರ ಆಗಿದೆ ಅಂತ ಹೇಳಿ ಇದು ಮಾಡಿದ್ರು. ಇದು ಮಾಡಿದ ತಕ್ಷಣವೇ ಆಮೇಲೆ ಅವನು ಯಾರು ಪೊಲೀಸವರು ಅವ್ರ ಹೆಂಡ್ತಿರಿಗೆ ಬರೋದು ಬರಬೇಡ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಞೂ
ಯಾಕಮ್ಮ ತಲೆ ಕೆಡಿಸ್ಕೊತೀಯಾ ನೀನು, ಆರಾಮ್ ನಿಮ್ಮ ಪಾಡಿಗಿರೋ, ಅವ್ನು ಬತ್ತೆ ಬರೋದೇ ಇಲ್ಲ, ಏನು ಇಪ್ಪತ್ತೆರಡು ಕೊಲೆ ಕೇಸ್ಗಳು ಏನು ಸುಲಭ ಅಂದ್ಕೊಂಡಿದ್ಯಾ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾರು ಲಾಯರ್ ಇಲ್ಲ, ಅವ್ನು ಯಾರು ಹಿಂದೆ ಇಲ್ಲ ಮುಂದೆ ಇಲ್ಲ. ಅವನು ಸರ್ ಅವ್ನು ತಪ್ಪು ಮಾಡಿದರೆ ಅವ್ನು ಓದ್ ಓದೋ ಅವಶ್ಯಕತೆಯೇ ಇರಲಿಲ್ಲ. ಏ ಬಿಡಪ್ಪ ತಪ್ಪು ಮಾಡಿದ್ದೀನಿ ಇರ್ಬೋದು ಆಗಿತ್ತಂತ. ಒಬ್ಬ ಶಿಕ್ಷಕ ಎಲ್ ಎಲ್ ಬಿ ಓದ್ತಾನೆ, ಒಳಗಡೆ ಎಲ್ಲ ಓದ್ತಾನೆ, ಎಲ್ಲ ಬುಕ್ಸ್ಗಳು ಓದ್ತಾನೆ, ಕಣ್ಣು ಕೂಡ ಸರಿಯಾಗಿ, ನಾನು ಹೋದಾಗ ಹತ್ತು ವರ್ಷ ಆಗಿತ್ತು, ಅವ್ನ ಕಣ್ಣು ಕೂಡ ಸರಿಯಾಗಿ ಕಾಣಿಸ್ತಾ ಇಲ್ಲ. ಒಂದು ಮೂರು ಮರಣ ಮೂರು ಮರಣದಂಡನೆ, ಒಂದು ಮೂರು ಜೀವಾವಧಿ ಶಿಕ್ಷೆ ಕೇಸ್ಗಳಾಗಿತ್ತು. ಅದೇನಾದ್ರು ಆ ಮೂರು ಮರಣದಂಡನೆನ ಜೀವಾವಧಿಗೆ ಕನ್ವರ್ಟ್ ಆಗಿಬಿಟ್ರೆ ಈ ಆರು ಮರಣದ ಆರು ಜೀವಾವಧಿ ಶಿಕ್ಷೆಗಳಿಗೆ ಹನ್ನೊಂದು ವರ್ಷದ ಆರು ತಿಂಗಳಂತಂದರೆ ಇನ್ನೊಂದು ಎರಡು ಮೂರು ವರ್ಷ ಹೊಡೆದ್ರೆ ನಾನು ಹೋಗ್ಬಿಡ್ತೀನಿ ಋಷಿಗಳೇ ಅಂತಂತ ಇವತ್ತು ನಾನು ಹೋಗ್ತಾ ಇದ್ದೀನಿ. ಇವತ್ತು ವಾದ ಇದೆ, ಮರಣದಂಡನೆ ಇದಕ್ಕೆ ಕನ್ವರ್ಟ್ ಆಗೋ ಸಾಧ್ಯತೆ ಇದೆ. ನಾನು ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಹಂಗೆ ಬಂದು ಹೇಳ್ದ, ನಾನು ಹೋಗ್ಬಿಟ್ಟು ಬರ್ತೀನಿ ಋಷಿಗಳು, ಮೂರುವರೆ ನಾಲ್ಕು ಗಂಟೆಗೆ ಬರ್ತೀನಿ ಅಂತ. ಆಯಿತು ಹೋಗ್ಬಿಟ್ಟು ಬನ್ನಿ. ಅದು ಡಬಲ್ ಬೆಂಚ್ ಜಡ್ಜ್ ಅಂತಾರೆ ಅವರಿಬ್ಬರು, ಆ ದ್ವಿಸದಸ್ಯ ಪೀಠ ಅಂತಾರೆ ಅದಕ್ಕೆ.
ದ್ವಿಸದಸ್ಯ
ಅವರಿಬ್ಬರು ಜಡ್ಜ್ಗಳು ಕುಂತ್ಕೊಂಡಿದ್ದಾರೆ. ಇಬ್ಬರು ಜಡ್ಜ್ ಕುಂತ್ಕೊಂಡು ಪ್ರಶ್ನೆ ಕೇಳಿದ್ದಾರೆ. ಇವನು ಎಲ್ಲ ಓದ್ಕೊಂಡು ಹೋಗಿದ್ದಾನೆ ಓದ್ಕೊಂಡು ಹೋಗಿದ್ದಾನೆ. ಇಲ್ಲ ಸಾಹೇಬ್ರೆ, ನಾನು ಸೈನಿಡ್ ಕೊಟ್ಟು ಸಾಯಿಸಿಲ್ಲ ಅವ್ರನ್ನ, ಸಾಧ್ಯನೇ ಇಲ್ಲ. ಏನು ಹಂಗೆ ಹೇಳ್ತೀಯ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿಲ್ವಾ, ಇಲ್ಲಿ ನೋಡಿ ಉಗುರು ಬ್ಲೂ ಆಗಿದೆ, ಅಂದರೆ ಸೈನಿಡ್ ತೊಗೊಂಡ್ರೆ ಉಗುರು ಬ್ಲೂ ಆಗುತ್ತೆ, ಉಗುರು ನೀಲಿ ಕಲರ್ ಬರುತ್ತೆ, ನೀಲಿ ಕಲರ್ ಬಂದಿದೆ, F S L ರಿಪೋ F S L report ನೋಡಿಲ್ವಾ ಅಂತ ಅವ್ರು ಎಫ್ ಎಸ್ ಎಲ್ ರಿಪೋರ್ಟ್ ಅವರು ಇದು ಮಾಡಿದ್ದಾರೆ. ಇದು ಮಾಡಿದ ತಕ್ಷಣ ಇವನೊಂದು ಓದಿದ್ದಾನೆ ಯಾವುದೋ ಲ್ಯಾಬ್ರೇಟ್ರಿಯಲ್ಲಿ, ಕೀಟನಾಶಕ ತಿಂದರೂ ಕೂಡ ಬ್ಲೂ ಆಗುತ್ತೆ ಏನು ಉಗುರು ನೋಡಿ ಅಂತ ಈ ಪ ಈ ಒಂದು ಇದನ್ನಿಟ್ಟಿದ್ದಾನೆ. ಅವರು ಈ ಕೈದಿ ಹತ್ರ ನಾವು ಸೋತ್ರೆ ನಮಗೆ ಮರ್ಯಾದೆ ಇರಲ್ಲ, ಏಯ್ ಅದೆಲ್ಲ ಏನು ಮಾತಾಡಬೇಡ, ಮರಣದಂಡನೆ ಫಿಕ್ಸ್ ಹೋಗಂತ. ಆ ಥರ ಆ ಥರ ಎಷ್ಟೋ ಘಟನೆಗಳು ನಡೆದಿದ್ದಾವೆ ಸರ್. ಆ ಥರ ಇವಾಗ ಏನಾಗುತ್ತೆ ಅಂದರೆ ಸರ್, ಸ್ವಲ್ಪ ಇದನ್ನು ನಾವು ನಂಬ ನಂಬಬಾರ್ದು, ಯಾವುದನ್ನು ನಂಬಬಾರ್ದು ಸರ್. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು.
ಕೇಳಿದ್ದು ಸುಳ್ಳಾಗ,
ಪ್ರಾಮ ಪ್ರತ್ಯ ಪ್ರಾಮಾಣಿಸಿ ನೋಡಿದಾಗ ಪ್ರತ್ಯಕ್ಷವಾಗಿ ಇಲ್ಲ, ಪ್ರಾಮಾಣಿಸಿ ಏನಂತಾರಲ್ಲ ಸರ್, ಹಾಂ ಪ್ರಾಮಾಣಿಸಿ ನೋಡಿದಾಗ ನಿಮ್ಗೆ ನಿಜ ತಿಳಿಯುವುದು ಅಂತ ಹೇಳ್ತಾರೆ.
ಪ್ರತ್ಯಕ್ಷ ನಿಜ ತಿಳಿಯುವುದು.
ನಾವು ಹೇಳಿದ್ದು ಯಾರು ಹೇಳಿದ್ದನ್ನೆಲ್ಲ ನಾನು ಹೇಳಿದ್ದು ನಂಬಾರ್ದು. ನೀವು ಅದನ್ನು ಸ್ಟಡಿ ಮಾಡಿ. ಒಬ್ಬನ ಇಪ್ಪತ್ತೆರಡು ಕೊಲೆ ಮಾಡೋಕ್ಕೆ ಸಾಧ್ಯನಾ, ಇವನು ಯಾರು ಶಿಕ್ಷಕ, ಇವನ ಬ್ಯಾಕ್ಗ್ರೌಂಡ್ ಏನು, ಇವನು ಏನು ಇವನೇನು ಸ್ಟಡಿ ಮಾಡಿದಾಗ ನಿಮಗೊಂದು ಉತ್ತರ ಸಿಗುತ್ತೆ. ನಾವು ಬೇರೆಯವ್ರು ಹೇಳಿದ್ದನ್ನೆಲ್ಲ ಕೆಲವು ಸಲ ಆಗುತ್ತೆ ಸರ್. ಕೆಲವು ಪೊಲೀಸರಿಗೆ ಮನುಷ್ಯತ್ವನೇ ಇರಲ್ಲ ಸರ್, ಮಾನವೀಯತೆಯೇ ಇರಲ್ಲ.
ಈಗ ನೀವು ಹೇಳುವ ಎಲ್ಲ ಕಥೆಗಳನ್ನು ಕೇಳಿದಾಗ ಪೊಲೀಸರು ಯಾವ್ಯಾವುದೋ ಕಾರಣಕ್ಕಾಗಿ, ಹಣಕ್ಕಾಗ್ಬೋದು ಅಥವಾ ಹುದ್ದೆಗಾಗ್ಬೋದು, ಸರ್ಕಾರದ ಒತ್ತಡಕ್ಕಿರ್ಬೋದು, ಅಥವಾ ಜನರ ಕಣ್ಣಲ್ಲಿ ನಾವು ಇನ್ನೂ ಈ ಇಪ್ಪತ್ತೆರಡು ಕೊಲೆ ಮಾಡಿದವನನ್ನು ಹಿಡಿಲಿಲ್ವಲ್ಲ ಅನ್ನುವಂಥ ಒತ್ತಡ ಇರ್ಬೋದು, ಏನೇನೋ.
ಹ್ಞೂ ಒತ್ತಡ ಒತ್ತಡ ಇರುತ್ತೆ.
ಆದರೆ ಅವರೇ ಅಮಾಯಕರನ್ನು ಕ್ರಿಮಿನಲ್ ಆಗಿಸಿ ಕೂಡ ಆರಾಮಾಗಿರ್ತಾರೆ ಅವರು.
ಸರ್ ಆ್ಯಕ್ಚುಲಿ ಏನು ಗೊತ್ತಾ ಸರ್, ಅವ್ರಿಗೆ ಅವ್ರ ಅವ್ರ ಕೆಲಸ ಮನಸ್ಸಾಕ್ಷಿ ಇರಲ್ಲ.
ಅವ್ರಿಗೆ ಮನುಷ್ಯತ್ವ ಇಲ್ಲ.
ಕೆಲವು ಪೊಲೀಸರಿಗೆ ಇರೋದೇ ಇಲ್ಲ ಸರ್. ಅವ್ರಿಗೆ ಏನು ಗೊತ್ತಾ ಸರ್, ಅವರು ಒಂದು ಸ್ವಲ್ಪ ಏನು ತಲೆ ಮೇಲೆ ಭಾರ ಇಟ್ಕೊಂಡಿರ್ತಾರೆ. ಒಂದು ಮೂವತ್ತು ನಲ್ವತ್ತು ಕೇಸಲ್ಲಿ ಇದ್ದಾವ ಅಂದರೆ ತಲೆ ಮೇಲೆ ಭಾರ ಇರುತ್ತೆ, ಹೆಂಗೋ ಇಳಿಸ್ಬಿಡ್ಬೇಕು ಅವ್ರಿಗೆ. ಕೆಲವರು ಕೆಲವರು ಪ್ರಾಮಾಣಿಕವಾಗಿ ಮಾಡ್ತಾರೆ. ಇವಾಗ ಏನು ಸರ್, ಇವಾಗ ನಾನು ಒಂದು ಅದೇ ನಾನು ಒಂದು ಹನ್ನೆರಡು ವರ್ಷದಿಂದ ಒಂದು ಕೊಲೆ ಆಗಿತ್ತು. ಅವ್ನು ದೊಡ್ಡ ರೌಡಿ, ಅವ್ನು ಅವ್ನು ಕೂಡ ಸತ್ತೋದ. ಆ ಕೇಸಲ್ಲಿ ನಾವು ಹೋಗಿದ್ದೆ. ಅವ್ನು ಕವಳ, ವಿಜಯಕುಮಾರ್ ಅಲಿಯಾಸ್ ಕವಳ ಅಂತ. ಅವರು ಒಂದು ಜಿಮ್ಮು ವಿನಯ್ ಅನ್ನೋರನ್ನ ಮರ್ಡರ್ ಮಾಡಿಸಿದ್ರು ಅಲ್ಲಿ. ಆ ಕೇಸಲ್ಲಿ ಹನ್ನೆರಡು ಜನ ಇದಾಗಿದ್ದರು. ನಾನು ಅಲ್ಲಿ ಸಿ ಎಸ್ ಹತ್ರ ನಾನು ನೋಡಬೇಕು, ಅವ್ನು ಯಾರು ಕವಳ ಹೆಂಗಿರ್ತಾನೆ ಏನು ನೋಡಬೇಕು ಅಂತ ನಾನು ಸಿ ಎಸ್ ಹತ್ರ ಹೋಗಿ ಅವ್ರನ್ನ ಕರ್ಕೊಂಬಂದೆ. ಅವ್ರು ಕರ್ಕೊಂಬನ್ರಿ, ಸಿ ಎಸ್ ಹೇಳಿದ ತಕ್ಷಣ ಎಲ್ಲರೂ ಬಂದುಬಿಡ್ಬೇಕಲ್ಲಿ. ಆ ಸಿ ಎಸ್ ಆಫೀಸಿಗೆ ಕಳಿಸಿ, ಇವನು ಯಾರು, ಇವನು ತುಂಬ ಇಲ್ಲಿ ಹೈ ಇನ್ಫ್ಲುಯೆನ್ಸ್ ಇರೋರಿಗೆ ಅಲ್ಲಿ ಇದು ಕೊಡ್ತಾರೆ. ನಾನು ಸಿ ಎಸ್ ಆಫೀಸ್ ಹತ್ರ ಎಲ್ಲರೂ ನಾನು ಯಾರನ್ನು ಮೀಟ್ ಮಾಡ್ಬೇಕು ಮೀಟ್ ಮಾಡ್ತೀನಿ. ಯಾಕಪ್ಪ ಏನು ಮಾಡಿದ್ರಿ, ಏನಕ್ಕೆ ಏನಕ್ಕೆ ಅಂತ ಹೇಳಿದ್ರು. ಹಿಂಗೆಲ್ಲ ಮಾತು ಹೇಳಿದ್ರು. ನನಗೆ ಒಂದೇಟು ಹೊಡೆದಿಲ್ಲ ಹೊಡೆದಿಲ್ಲ. ಅವ್ನು ಕೋಟ್ಯಾಧೀಶ್ವರ, ನೂರಾರು ಕೋಟಿಗಿದ್ದಾನೆ ಕವಳನ್ನು. ಅವ್ರ ತಮ್ಮ ಮರ್ಡರ್ ಮಾಡಿಸಿದ್ದು, ಅವನು ಬೇರೆ ಕಡೆ ಇದ್ದ, ಅವನು ಅವನು ಇನ್ವಾಲ್ವ್ ಆಗಿಲ್ಲ. ಏನು ಇಲ್ಲ ಇದ್ರೇನು ಕೇಸಲ್ಲಿ ಅವನು ದುಶ್ಮನ್ ಇದೆ ಅಂತಂದರೆ ಅವನು ಎ ಒನ್ ಎ ಟೂನೋ ಮಾಡ್ತಾರೆ. ಅವ್ನು ಕೇಳ್ದ, ಸಾಹೇಬ್ರೆ ನಮಗೊಂದು ಏಟು ಬೀಳಬಾರ್ದು ಅಂತ ನಾವು ಪೊಲೀಸವರಿಗೆ ಹತ್ತು ಲಕ್ಷ ಕೊಟ್ಟಿದ್ದೀವಿ, ಒದೆ ಬೇಕಾ? ಹತ್ತು ಲಕ್ಷ ಕೊಟ್ಟರೆ ಒದೆ ಇಲ್ಲ.
ಹ್ಞೂ
ನಿಜವಾಗ್ಲಿ ಸತ್ಯ ನೋಡಿ. ಒಬ್ಬರು ಆ್ಯಕ್ಚುಲಿ ಅಲ್ಲೆಲ್ಲ ನೀವು ಕೊಲೆ ಕೇಸು, ಕಳ್ತನ ಕೇಸು, ಆ ರೇಪ್ ಕೇಸು ಅಲ್ಲಿ ಒಳಗಡೆ ಬಂದ ತಕ್ಷಣ ಗೊತ್ತಾಗ್ಬಿಡ್ತಾರೆ ಇವ್ರಿಗೆ ಲಾಳ ಕಟ್ಟಿದ್ದಾರೆ, ಇದು ಕಟ್ಟಿದ್ದಾರೆ ಅಂತ. ಅವ್ರು ನಡ್ಕೊಂಡು ಆರು ತಿಂಗಳು ಅವ್ರು ಸುಧಾರಿಸ್ಕೊಳಕ್ಕಾಗಲ್ಲ, ಹಿಂಗೆ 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 ಬರ್ತಾರೆ. ಅದರಲ್ಲಿ ನಮ್ಮ ಒಬ್ಬರು ನಮ್ಮ ಫ್ರೆಂಡು ಅವರು ಕೂಡ ಒಂದು ಆ ಒಂದು ಮರ್ಡರ್ ಕೇಸಲ್ಲಿ ಒಳಗಡೆ ಹೋಗಿದ್ರು. ಅವರು ನೋಡಿದ ಅವರು ಅಯ್ಯೋ ನೋಡ್ಬಿಟ್ಟ ತಕ್ಷಣ ಗೊತ್ತಾಗ್ಬಿಡು ಈ ಬೇಜನ್ನು
ಟಾರ್ಚರ್ ಮಾಡಿದ್ದಾರೆ.
ವರ್ಕ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ಇವ್ರು ಯಾಕೆ ಇಷ್ಟು ಚೆನ್ನಾಗಿದ್ದಾರೆ, ಏನು ನಿಮ್ಗೇನು ಹೊಡೆದಿಲ್ವ ಅಂತ ಕೇಳಿದಾಗ, ಇಲ್ಲ ಋಷಿಗಳೇ ಹತ್ತು ಲಕ್ಷ ಕೊಟ್ಟಿದ್ದೀವಿ, ಒಂದು ಏಟು ಬೀಳಬಾರ್ದು ನಮ್ಮ ಹುಡುಗರಿಗೆ, ಇಂಥವೆಲ್ಲ ನಡೀತವೆ ಸಾಹೇಬ್ರೆ.
ಅಲ್ಲಿ ಡ್ರಗ್ಸು, ಗಾಂಜಾ ಆಗಾಗ ಹಿಡಿದ್ರು, ಮೊಬೈಲ್ ಹಿಡಿದ್ರು, ಡ್ರಗ್ಸ್ ಹಿಡಿದ್ರು, ಗಾಂಜಾ ಹಿಡಿದ್ರು ಅಂತ ಬರುತ್ತಲ್ಲ, ಕಾನೂನು ಪ್ರಕಾರ ಅದೆಲ್ಲ ಏನು ಸಪ್ಲೈ ಮಾಡುವ?
ಸರ್ ಆ್ಯಕ್ಚುಲಿ ಹ್ಞೂ ಸರ್ ಆ್ಯಕ್ಚುಲಿ ಕೆಲವು ಸಲ ಕಾನೂನನ್ನು ಮೀರಿ ಕೆಲಸ ಮಾಡಬೇಕಾಗುತ್ತೆ, ಕೆಲವು ಸಲ ಮಾನವೀಯತೆ ದೃಷ್ಟಿಯಿಂದ ಕೆಲಸ ಮಾಡಬೇಕಾಗುತ್ತೆ.
ಹ್ಞೂ
ನಿಮಗೆ ಹತ್ತು ಹನ್ನೆರಡು ವರ್ಷದಿಂದ ಇರ್ತಾರಲ್ಲಿ, ಅಲ್ಲಿ ಹತ್ತು ಹನ್ನೆರಡು ವರ್ಷದಿಂದ ಇರಬೇಕಂದ್ರೆ ಅವರು ಅವರು ಹೆಂಡ್ತಿ, ತಾಯಿ, ತಂದೆ ಎಲ್ಲೋ ಇರ್ತಾರೆ. ಅವ್ರ ಮುಖ ನೋಡೋಕ್ಕಾಗಿಲ್ಲ ಅಂತಂದರು ಅಟ್ಲೀಸ್ಟ್ ಫೋನಲ್ಲಿ ಮಾತಾಡೋದು, ಅದನ್ನು ನಾವು ತುಂಬಾ ಆ ಒಂದು ಇದರಲ್ಲಿ ನೋಡಬಾರ್ದು, ಆ ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡಬೇಕು. ಅವರು ಮನುಷ್ಯರೇ. ನಾನು ಹೇಳಿದೆ ನಿರಪರಾಧಿಗಳು ಹೋಗಿದ್ದಾರೆ ಅಲ್ಲಿ. ಅವ್ರು ಹೋದಾಗ ಅವ್ರ ತಂದೆ ಹತ್ರ ಮಾತಾಡಬೇಕು, ಅವ್ರ ತಾಯಿ ಹತ್ರ, ಅವ್ರ ಮಕ್ಕಳ ಹತ್ರ, ಅವ್ರ ಅಕ್ಕನ ಹತ್ರ, ತಂಗಿ ಹತ್ರ ಮಾತಾಡಬೇಕು ಅಂತ ಕೆಲವು ಸಲ ಡಿಪಾರ್ಟ್ಮೆಂಟ್ ಅವ್ರಿಗೆ ಗೊತ್ತಿದ್ದರೂ ಕೂಡ ಅವರು ಎಕ್ಸ್ಕ್ಯೂಸ್ ಮಾಡ್ತಾರೆ. ಅದನ್ನು ಕೆಲವರು ದುರುಪಯೋಗ ಪಡಿಸ್ಕೊತಾರೆ. ದುರುಪಯೋಗ ಪಡಿಸ್ಕೊಂಡವ್ರೆ ಅಂಥವ್ರು ಶಿಕ್ಷೆನೂ ಇದೆ. ಅವ್ರಿಗೆ ಕಮಾಂಡ್ ರೂಮ್ಗೆ ಹಾಕ್ಬಿಡ್ತಾರೆ, ಕಮಾಂಡ್ ರೂಮ್ಗೆ ಹಾಕಿ ಇದು ಮಾಡ್ತಾರೆ ಅಂಥದ್ದು. ಅದೇನಿಲ್ಲ. ಗಾಂಜಾ ನೋಡಿ ಸಾಹೇಬ್ರೆ, ಗಾಂಜಾ ನಾನು ಹೇಳೋದೇನಂತಂದರೆ ಅದು ಯಾವಾಗ ಜೈಲು ಓಪನ್ ಆಯಿತು ಅವಾಗಿಂದ ಗಾಂಜಾ ಇದೆ, ಅರ್ಥ ಆಯ್ತಾ?
ಹ್ಞೂ
ಅದು ಕೆಲವು ಸಲ ತಪ್ಪು ಅವರು ಅಲ್ಲಿ ನಿರಪರಾಧಿಗಳು ಹೋಗಿರ್ತಾರೆ ಕೆಲವರು. ಓಕೆ, ಶಿಕ್ಷೆ ಆಯಿತು, ಹನ್ನೆರಡು ವರ್ಷ ಆಯಿತು, ಅವ್ನು ಏನು ಮಾಡ್ತಾನೆ? ನಾಲ್ಕು ಗೋಡೆ ಮಧ್ಯೆ ಹುಚ್ಚಾಗ್ಬಿಡ್ತಾನೆ ಅವನು. ಅವನಿಗೆ ಸ್ವಲ್ಪ ಒಂಥರ ಮೆಂಟ್ಲಾಗ್ಬಿಡ್ತಾನೆ, ಅವ್ನು ಗಲಾಟೆಗೆ ಹೋಗಿ ಮಾಡೋ ಸಾಧ್ಯತೆ ಇರುತ್ತೆ. ಅವ್ನಿಗೇನು ಸ್ವಲ್ಪ ಗಾಂಜಾ ಸಿಗ್ತಾ ಕುಡಿದಾಗ ಅವ್ನು ಫುಲ್ಲು ಟೈಮ್ ಪಾಸ್ ಆಗುತ್ತೆ. ಅವ್ನಿಗೇನು ತೊಗೊಂಡಾಗ ಫುಲ್ ಪ್ರಪಂಚನೇ ಮರ್ತು ಬಿಡ್ತಾನೆ. ಅದು ಗೊತ್ತಾಗ್ತದೆ, ಆಫೀಸರ್ ಗೊತ್ತಿರುತ್ತೆ, ಲೀಗಲ್ ಇಲ್ಲ ಅಲ್ಲಿ, ಲೀಗಲ್ಲಾಗಿ ಅವ್ರನ್ನ ಒಳಗಡೆ ಬಿಡಲ್ಲ. ಅವರು ಗೊತ್ತಿರುತ್ತೆ ಏನೋ ಒಂದು ಅವ್ರಿಗೆ. ನಾನು ಹೇಳ್ತೀನಲ್ಲ ಸಾಹೇಬ್ರೆ, ಎಲ್ಲ ಒಂದು ಕೇಸ್ಗಳನ್ನ, ಎಲ್ಲ ಒಂದು ಘಟನೆಗಳನ್ನ ನಾವು ಬ್ರೈನಿಂದ ಯೋಚನೆ ಮಾಡಬಾರ್ದು, ಬ್ರೈನಿಂದ ನೋಡಬಾರ್ದು, ಹೃದಯದಿಂದ ಕೂಡ ಕೆಲವು ಘಟನೆಗಳು ನೋಡಬೇಕಾಗತ್ತೆ. ಅದು ಸಿಕ್ಕತ್ತೆ ಅಂತ ಹೇಳೋಕ್ಕಾಗಲ್ಲ, ಅದು ಇಲ್ಲೀಗಲ್ಲೇ. ಇಲ್ಲೀಗಲ್ ಒಂದು ಸಲ ಕೆಲವು ಸಲ ಆಫೀಸರ್ಗಳು ಗೊತ್ತಿದ್ದರೂ ಕೂಡ ಸುಮ್ಮನೆ ಇರ್ತಾರೆ. ಇಂಥವು ಇದಕ್ಕೆ ಬೇರೆ ಇದನ್ನೆಲ್ಲ ಬಿಡಲ್ಲ. ಬೇರೆದೆಲ್ಲ ಫೋನು ಏನೋ ಬಿಡಪ್ಪ, ಅವನು ತಂದೆ ತಾಯಿ ಹತ್ರ ಹೆಂಡತಿ ಹತ್ರ ಮಾತಾಡ್ತಾನೆ, ಹೋಗಲಿ ಎಕ್ಸ್ಕ್ಯೂಸ್ ಮಾಡಲಿ ಅಂತ ಬಿಡ್ತಾನೆ. ಬೇರೆದೆಲ್ಲ ನೀವು ಅಲ್ಲಿ ಫೋನಲ್ಲಿ ಇಟ್ಕೊಂಡು ನೀನು ಆಚೆಗಡೆಯಿಂದ ರೋಲ್ ಕಾಲ್ ಮಾಡೋದು, ಅವಾಜ್ ಹಾಕೋದು, ಅದೆಲ್ಲ ಗೊತ್ತಾದರೆ ಅವರು ಪನಿಷ್ಮೆಂಟ್ ಕೊ ಪನಿಷ್ಮೆಂಟ್ ಅಲ್ಲ, ಅವರು ಒಂದು ಅವ್ರು ಏನು ಅವ್ರಿಗೆ ಸೇಫ್ ಆಗೋದಕ್ಕೆ ಏನು ಮಾಡಬೇಕು ಅಧಿಕಾರಿಗಳು ಮಾಡ್ತಾರೆ.
ಸೊಳ್ಳೆಗಳ ಮಹಾರಾಜ್ಯನ?
ಇಲ್ಲ ಇಲ್ಲ ಇಲ್ಲ, ಸೊಳ್ಳೆಗಳಿಲ್ಲ. ಅಲ್ಲಿ ಸೊಳ್ಳೆ ಪದರ ಇರುತ್ತೆ, ಸೊಳ್ಳೆ ಪರದೆ ಸಜಾಬಂದಿಗಳಿಗೆ ಫೆಸಿಲಿಟಿ ಇರುತ್ತೆ.
ಹ್ಞೂ
ಆಮೇಲೆ ಕಟ್ಕೋಬೋದು, ಎಲ್ಲರೂ ಇದು ಮಾಡ್ಕೋಬೋದು. ಅದೆಲ್ಲ ಏನು ಸರ್ ಸರ್ ಜಡ್ಜು ಏನು ಮಾಡ್ತಾರೆ ಅಂದರೆ, ನೀವು ಆರೋಪಿ ಆರೋಪಿಗೆ ಯಾವ ಜಡ್ಜು ನೀವು ಇವನಿಗೆ ಸೊಳ್ಳೆ ಪರದೆ ಕೊಡಬೇಡ, ಇವನಿಗೆ ಊಟ ಕೊಡಬೇಡ, ಇವನಿಗೆ ಬೆಳಕಲ್ಲಿ ಬಿಡಬೇಡ, ಇವನು ಕತ್ಲಲ್ಲ ಯಾರೂ ಹೇಳಲ್ಲ.
ಕತ್ಲಲ್ಲಿ ಹಾಕೋದಿಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ಕತ್ಲಲ್ಲಿ ಹಾಕಲ್ಲ. ಅಲ್ಲಿ ನಿಮಗೆ ಹಿಂಡಲ್ಗ ಜೈಲಲ್ಲಿ ಇದೆ ಅಂತೆ, ಅದು ತುಂಬ ಅದು ಮರಣದಂಡನೆ ಆದವ್ರಿಗೆ ಹಾಕ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅಲ್ಲಿ ಆ ಜೈಲು ಒಳಗಡೆ ಒಂದು ಜೈಲಿದೆ ಅಂತೆ ಅಲ್ಲಿ. ಅಲ್ಲಿ ಮರಣದಂಡನೆ ಇರೋದು ಅಲ್ಲೊಂದೇ, ನೇಣು ಹಾಕೋಕೆ ಅದು ಇರೋದು ಬೆಳಗಾಂ ಜೈಲಲ್ಲಿ ಒಂದೇ.
ಹ್ಞೂ.
ಇಲ್ಲಿ ಕತ್ಲೆ ರೂಮು ಆ ಥರ ಯಾವುದೂ ಇಲ್ಲ. ತುಂಬ ಟಾರ್ಚರ್ ಮಾಡೋವನಿಗೆ ಸಿಂಗಲ್ ಸೆಲ್ ಅಂತ ಹಾಕ್ತಾರೆ.